ಪ್ರಧಾನಿ ಕಾರ್ಯಕ್ರಮಕ್ಕೆ ಪ್ರತಿಪಕ್ಷ ನಾಯಕರಿಗೆ ಹಾಗಾದ್ರೆ ಆಹ್ವಾನ ಇಲ್ವಾ ಅಂತ. ನಾಳೆ ಮೆಟ್ರೋ ಉದ್ಘಾಟನೆಗೆ r ashok ಹೊರಗಿಟ್ಟಿದ್ಯಾಕೆ? ನಾಳೆ ಪ್ರಧಾನಿ ಮೋದಿಯವರು ಬೆಂಗಳೂರಿಗೆ ಆಗಮಿಸ್ತಾರೆ. ನಾಲ್ಕು ತಾಸುಗಳಲ್ಲಿ ಮೂರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಆದ್ರೆ ವಿಪಕ್ಷ ನಾಯಕ r ashok ಅವರನ್ನ ಈ ಕಾರ್ಯಕ್ರಮದಿಂದ ಹೊರಗಿಟ್ಟಂತೆ ಕಾಣಿಸ್ತಾ ಇದೆ. ವಿಧಾನಸಭೆ ಪ್ರತಿಪಕ್ಷ ನಾಯಕ ಆಗಿರುವಂತ r ashok ಈ ಕಾರ್ಯಕ್ರಮಗಳಿಗೆ ಹಾಜರಾಗಲ್ವಾ? ಅವರಿಗೆ ಆಹ್ವಾನ ಕೊಟ್ಟಿಲ್ವಾ? ರಾಜ್ಯದ ಪ್ರಬಲ ಬಿಜೆಪಿ ನಾಯಕರು ಆಗಿರುವಂತ ಅಶೋಕ್ ಒಕ್ಕಲಿಗ ಪ್ರಬಲ ನಾಯಕ, ಜೊತೆಗೆ ಬೆಂಗಳೂರಿನ ಪದ್ಮನಾಭನಗರ ಶಾಸಕರು ಕೂಡ. ಕಾರ್ಯಕ್ರಮ ನಡೀತಿರೋದ್ರು ಬೆಂಗಳೂರಿನಲ್ಲೇ, ಹೀಗಿದ್ರೂ ಕೂಡ ಪ್ರತಿಪಕ್ಷ ನಾಯಕ ಅಶೋಕ್ಗೆ ಆಹ್ವಾನ ಇಲ್ಲ ಎನ್ನಲಾಗ್ತಾ ಇದೆ. ಬೆಂಗಳೂರಿನ ಸ್ಥಳೀಯರಲ್ಲದ ವಿಜಯೇಂದ್ರ ಅವರಿಗೆ ಆಹ್ವಾನವನ್ನ ನೀಡಲಾಗಿದೆ. ಯಾತಕ್ಕಾಗಿ? ಕೇವಲ ಹತ್ತು ಮಂದಿಗೆ ಮಾತ್ರ ವೇದಿಕೆಗೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗ್ತಾ ಇದೆ. ಇದರಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ ಆಹ್ವಾನ ಇದೆ, ಆದರೆ ವಿಪಕ್ಷ ನಾಯಕ r ashok ಅವರಿಗೆ ಆಹ್ವಾನ ಇಲ್ಲ. ಹಲವಾರು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ ಇದು. ಅಸಮಾಧಾನಗೊಂಡ್ರ ಹಾಗಾದ್ರೆ ಬಿಜೆಪಿಯ ಹಿರಿಯ ನಾಯಕ? ಹಾಗಾದ್ರೆ ಯಾರಿಗೆಲ್ಲ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಅವಕಾಶ ಇದೆ ಅಂತ ನಾವು ನೋಡೋದಾದ್ರೆ, ತಾವರ್ ಚಂದ್ ಗೆಹ್ಲೋಟ್ ರಾಜ್ಯಪಾಲರು, ಇವರಿಗೆ ಅವಕಾಶ ಇದೆ, ಇರಲೇಬೇಕು. ಇನ್ನು ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿ, D C M D K Shivakumar, Vijayendra B J P ರಾಜ್ಯಾಧ್ಯಕ್ಷರು, ಅಶ್ವಿನಿ ವೈಷ್ಣವ್ ಇವರು ಕೇಂದ್ರ ರೈಲ್ವೆ ಸಚಿವರು, ಇವರಿಗೂ ಆಹ್ವಾನ ಇದೆ. ಇನ್ನು ಮನೋಹರ್ ಲಾಲ್ ಕೇಂದ್ರ ಸಚಿವ, ಶೋಭಾ ಕರಂದ್ಲಾಜೆ ಇವರು ಕೇಂದ್ರ ಸಚಿವೆ, ತೇಜಸ್ವಿ ಸೂರ್ಯ ಸಂಸದ, ಎಚ್ ಡಿ ಕುಮಾರಸ್ವಾಮಿ ಕೇಂದ್ರ ಸಚಿವ, ವಿ ಸೋಮಣ್ಣ ಕೂಡ ಕೇಂದ್ರ ಸಚಿವ. ಇವರೆಲ್ರಿಗೂ ಕೂಡ ಆಹ್ವಾನ ಇದೆ. ಆದ್ರೆ ಬಿಜೆಪಿಯ ಕರ್ನಾಟಕ ವಿಪಕ್ಷ ನಾಯಕ ಅವರು r ashok, ಹಾಗಿದ್ರು ಕೂಡ ಅವರಿಗೆ ಯಾಕೆ ಆಹ್ವಾನ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆ, ಒಂದು ಅನುಮಾನ ಸಹಜವಾಗಿಯೇ ರೈಸ್ ಆಗ್ತಾ ಇದೆ. ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಏನಿದೆ ಅವರು ಶಿವಮೊಗ್ಗದವರು, ಬೆಂಗಳೂರಿನ ಮೂಲ ಏನಲ್ಲ, ಬೆಂಗಳೂರಿನವರಲ್ಲ. ಹಂಗಿದ್ರೂ ಕೂಡ ಬೆಂಗಳೂರಿನಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಅವ್ರಿಗೆ ಆಹ್ವಾನ ಇದೆ. ಆದ್ರೆ ಬೆಂಗಳೂರಿನ